ಹಾರುಗೇರಿಯಲ್ಲಿ ನೂರ ಎಂಬತ್ತಾರನೇ ವಿಶ್ವ ಛಾಯಾಗ್ರಾಹಕರ ದಿನಾಚರಣೆ. ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಹಾರುಗೇರಿ ಪಟ್ಟಣದ ಶ್ರೀ ಕಾಳಿಕಾದೇವಿ ದೇವಸ್ಥಾನದ ಸಭಾಭವನದಲ್ಲಿ ರಾಯಬಾಗ ತಾಲೂಕು ಫೋಟೋಗ್ರಾಫರ್ ಅಸೋಸಿಯೇಷನ್ ಆಶ್ರಯದಲ್ಲಿ ನೂರ ಎಂಬತ್ತಾರನೇ ವಿಶ್ವ ಛಾಯಾಗ್ರಾಹಕರ ದಿನಾಚರಣೆ ವಿಜೃಂಭಣೆಯಿಂದ ಜರುಗಿತು. ಕಾರ್ಯಕ್ರಮಕ್ಕೆ ಪರಮಾನಂದವಾಡಿ ಶ್ರೀ ಗುರುದೇವ ಬ್ರಹ್ಮಾನಂದ ಆಶ್ರಮದ ಪೀಠಾಧಿಪತಿ ಡಾಕ್ಟರ್ ಅಭಿನವ್ ಬ್ರಹ್ಮಾನಂದ ಮಹಾಸ್ವಾಮಿಗಳು ಹಾಗೂ ಕುಡಚಿ ಶಾಸಕರಾದ ಮಹೇಂದ್ರ ತಮ್ಮಣ್ಣವರ್ ದೀಪ ಬೆಳಗಿಸುವ ಮೂಲಕ ಚಾಲನೆ ನೀಡಿದರು. ಫೋಟೋಗ್ರಾಫರ್ಗಳನ್ನು ಕಾರ್ಮಿಕ ಇಲಾಖೆಗೆ ಸೇರಿಸಿರುವುದು ಸಂತೋಷದ ವಿಷಯ. ಭವಿಷ್ಯದಲ್ಲಿ ಸರ್ಕಾರದಿಂದ ಹೆಚ್ಚಿನ ಸೌಲಭ್ಯ ಒದಗಿಸಲು ನಾವು ಪ್ರಯತ್ನಿಸುತ್ತೇವೆ. ಫೋಟೋಗಳು ಕೇವಲ ಚಿತ್ರವಲ್ಲ, ಅವು ನೆನಪುಗಳನ್ನು ಜೀವಂತವಾಗಿಡುತ್ತವೆ ಎಂದು ಶಾಸಕರಾದ ಮಹೇಂದ್ರ ತಮ್ಮಣ್ಣವರ್ ತಿಳಿಸಿದರು. ಕೆಪಿಎ ನಿರ್ದೇಶಕರಾದ ಮಲ್ಲಿಕಾರ್ಜುನ್ ಕೆಆರ್ ಫೋಟೋಗ್ರಾಫರ್ಗಳನ್ನು ಕಾರ್ಮಿಕ ಇಲಾಖೆಗೆ ಸೇರಿಸಲು ಸಂಘದ ಪ್ರಯತ್ನಗಳನ್ನು ವಿವರಿಸಿದರು. ಈರನಗೌಡ ಪಾಟೀಲ್ ಫೋಟೋಗ್ರಾಫರ್ ಮಕ್ಕಳ ವಿದ್ಯಾಭ್ಯಾಸಕ್ಕೆ ನೆರವು ನೀಡುವುದಾಗಿ ಭರವಸೆ ನೀಡಿದರು. ಉದ್ಯಮಿ ಸದಾಶಿವ ದೇಸಿಂಗೆ ಕೂಡ ಸಮಾಜದಲ್ಲಿ ಫೋಟೋಗ್ರಫಿಯ ಮಹತ್ವವನ್ನು ಹಂಚಿಕೊಂಡರು. ಈ ಸಂದರ್ಭದಲ್ಲಿ ರಾಯಬಾಗ್ ಫೋಟೋಗ್ರಾಫರ್ ಅಸೋಸಿಯೇಷನ್ ಅಧ್ಯಕ್ಷ ಹನುಮಂತ್ ಕುರಿ, ಸುಭಾಷ್ ನಾಯಕ್, ಭುವನೇಶ್ವರಿ ಡಾಲೆ, ಲಕ್ಷ್ಮಣ್ ಗೋದಳಿ, ಜ್ಯೋತಿಬಾ ದುಮಾಳೆ, ಅನಿಲ್ ಕಾಂಬ್ಳೆ, ಸುನೀಲ್ ಕಬೂರ್, ಹನುಮಂತ್ ಸನ್ನಕಿನವರ್ ಸೇರಿದಂತೆ ಅಸೋಸಿಯೇಷನ್ ಸದಸ್ಯರು ಹಾಗೂ ಕೆಪಿಎ ಪದಾಧಿಕಾರಿಗಳು ಉಪಸ್ಥಿತರಿದ್ದರು. ಛಾಯಾಗ್ರಹಣ ಕಲೆ ಹಾಗೂ ಛಾಯಾಗ್ರಾಹಕರ ಪರಿಶ್ರಮವನ್ನು ಗುರುತಿಸುವ ಈ ಸಮಾರಂಭದಲ್ಲಿ ರಾಯಬಾಗ್ ಫೋಟೋಗ್ರಾಫರ್ಗಳು ಏಕತೆ ಮತ್ತು ಸಂಭ್ರಮದೊಂದಿಗೆ ಪಾಲ್ಗೊಂಡಿದ್ದರು. ಪ್ರತಿನಿಧಿ Hanumanth Sannakinavar, U K first news, Raibag.
ಆ ಒಂದು ಕಾರ್ಡ್ ತಾವು ಕಂಪಲ್ಸರಿ ಮಾಡ್ಕೋರಿ. ನಿಮ್ಗೆ ಏನೇ ಸಮಸ್ಯೆ ಇದ್ರೂ, ಯಾಕಂತಂದ್ರೆ ನನಗೆ ನೀವೆಲ್ಲ ಒಂದ್ಸಲ ಬರ್ರಿ. ನೀವು ಎಷ್ಟು ನಮ್ಮಲ್ಲಿ ಛಾಯಾಗ್ರಾಹಕರದ್ದು ನಿಮ್ದು ಅಸೋಸಿಯೇಷನ್ ಮಾಡ್ಕೊಂಡ ಎಷ್ಟು ಜನ ಅದಿರಿ ಅಂತ ಅನ್ನೋದು ನನಗೊಂದು ಸ್ವಲ್ಪ ಹೇಳ್ರಿ. ನಾವು ಈಗ ಆಲ್ರೆಡಿ ಒಂದು ಸಂತೋಷ್ ಲಾಡ್ ಸಾಹೇಬ್ರಿಗೆ ಒಂದು ಮನವಿನೂ ಕೊಟ್ಟ ಕಟ್ಟೋರಾಗಿರ್ಬೋದು, ಯಾಕೆ ಏನೇನೋ ಕೆಲಸ ಮಾಡೋರು ಅದು ಕಾರ್ಮಿಕ ಇಲಾಖೆದಾಗ ಬಹಳ ದೊಡ್ಡ ಸಂಖ್ಯೆಯಲ್ಲಿ ಐತಿ. ಆ ಒಂದು ಆಫೀಸರ್ ನನಗೆ ಈ ನಮ್ಮ ರಾಯಬಾಗ್ ತಾಲೂಕು ಇವತ್ತು ಕುರ್ಚಿ ಕ್ಷೇ ಕುರ್ಚಿಗಿರಿ ಆಗುವ ತನಕ, ಹಾರುಗೇರಿಗೆ ಆಗುವ ತನಕ ಒಬ್ಬ ಒಂದು ತಾಲೂಕ ಒಬ್ಬ ಆಫೀಸರ್ನು ಕೂಡ ಅಂತ ಹೇಳಿ ನಾನು ಆಲ್ರೆಡಿ ಮನವಿ ಕೊಟ್ಟನಿ. ಬರುವಂಥ ದಿನಮಾನದಾಗ ನೀವು ಸ್ವಲ್ಪ ನನಗೆ ಎಟ್ಟ ನಿಮ್ಮ ಇದನ್ನದಾವು, ಯಾಕಂದ್ರೆ ಈಗ ಕಾರ್ಮಿಕ ಇಲಾಖೆದಿಂದ ಏನೇ ಬಂದ್ರೂ ಕೂಡ ನನ್ನ ಥ್ರೂನ ಡಿಸ್ಟ್ರಿಬ್ಯೂಟ್ ಮಾಡುವಂಥ ಕೆಲಸ ನಮ್ಮ ಸರ್ಕಾರ ಮಾಡ್ತೈತಿ.
ಇನ್ನು ಫೋಟೋಗ್ರಾಫಿ ಬಗ್ಗೆ ಮತ್ತು ಉಳಿದೆಲ್ಲ ಬಗ್ಗೆ ಸಾಕಷ್ಟು ಹೇಳ್ಯಾರು. ನಾವೊಂದು ಎರಡು ಸಂಸ್ಥೆ ನಡೆಸ್ತನು. ಒಂದು ಕಾಲೇಜ್ ಐತಿ, ಇನ್ನೊಂದು ಸಹಕಾರ ಸಂಘ ಐತಿ. ಅದಕ್ಕೆ ಸಹಕಾರ ಸಂಘದೊಳಗೆ ನಮ್ಮ ಇಲ್ಲಿ ಇರ್ತಕ್ಕಂಥ ಯಾರಿಗಾದರೂ ಹಣಕಾಸಿನ ವ್ಯವಸ್ಥೆ ಬೇಕಾದ್ರೆ ಸಹಾಯ ಮಾಡೋಕೆ ಸಿದ್ಧದನಿ. ಅದೇ ತೆರನಾಗಿ M B Patil P U college ಅಂತ ಒಂದು ಕಾಲೇಜ್ ಇದೆ ನಮ್ಮದು. ಅಲ್ಲಿ ನಿಮ್ಮ ಮಕ್ಕಳಿಗೆ ಯಾರಾದರೂ ಅಡ್ಮಿಷನ್ ಬೇಕಾಗಿದ್ರಂದ್ರೆ ರಿಯಾಯಿತಿ ದರದೊಳಗೂ ಅಥವಾ ಫ್ರೀಯಾಗಿ ಸೀಟ್ ಸಹ ಕೊಡಕ್ಕೆ ಸಿದ್ಧದನೆ ಅಂತ ಈ ಮೂಲಕ ನಮಗೆ ಹೇಳುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ.
ನಾನು ಇನ್ನೊಂದು ಮನವಿ ತಮ್ಮಲ್ಲಿ ಮಾಡ್ಕೊಳ್ಳಬೇಕು. ಏನಂತ ಹೇಳಿದ್ರೆ, ಕರ್ನಾಟಕ ರಾಜ್ಯ ಸರ್ಕಾರ ತಮಗೆಲ್ಲರಿಗೂ ಕೂಡ ಸವಲತ್ತುಗಳನ್ನು ಕೊಡೋದಕ್ಕೆ ಮುಂದಾಗ್ತಾ ಇದೆ. ಆದ್ರೆ ನಾವು ಪರ್ಚೇಸ್ ಏನ್ ಮಾಡಾಕತ್ತೀವಿ ಅಂದ್ರೆ ಮಹಾರಾಷ್ಟ್ರಕ್ಕೆ ಮಾಡಾಕತ್ತೀವಿ ನಮ್ಮ ಕ್ಯಾಮ್ರಾಗಳನ್ನು. ಒಂದು ಲಕ್ಷಕ್ಕೆ ಹದಿನೆಂಟು ಲಕ್ಷ ಹದಿನೆಂಟು ಸಾವಿರ ರೂಪಾಯಿ ಜಿ ಎಸ್ ಟಿ ಬೇರೆ ರಾಜ್ಯಕ್ಕೆ ಹೋಗ್ತಾ ಇದೆ. ನಮ್ಮ ಬೇಡಿಕೆ ಇರೋದೆಲ್ಲಿ?
ಕರ್ನಾಟಕದಲ್ಲಿ ಅಲ್ವಾ? ಕರ್ನಾಟಕ ಸರ್ಕಾರ ನಮ್ಗೆ ಸವಲತ್ತು ಕೊಡಬೇಕು. ನಾವು ಹೋಗಿ ಮಹಾರಾಷ್ಟ್ರಕ್ಕೋ ತಮಿಳ್ನಾಡಿಗೋ ಎಲ್ಲಿ ಹೋಗಿ ಕ್ಯಾಮ್ರಾ ತಗೊಂಡ್ಬರ್ತೀನಿ. ಇದು ಯಾವ್ದು ಸಮಂಜಸ ಅಂತ ಒಂಚೂರು ಯೋಚನೆ ಮಾಡ್ರಿ. ಅಂತ ಸಂದರ್ಭ ರೇಟ್ ಡಿಫ್ರೆನ್ಸ್ ಇದ್ದಾಗ ನನಗೆ ಯಾರಾದ್ರೂ ಫೋನ್ ಮಾಡಿ ಅದಕ್ಕೆ ಅವಕಾಶ ಬೇಕಾದ್ರೆ ಅದೇ ರೇಟ್ಗೆ ಇಲ್ಲಿ ಕೊಡ್ಸೋದಕ್ಕೆ ಪ್ರಯತ್ನ ಪಡೋಣಂತೆ. ಇದೊಂದು ಸಣ್ಣ ಮನವಿ ನಿಮಗೆ, ಮಾಡ್ಲೇಬೇಕಂತೇನಿಲ್ಲ, ಬಟ್ ಒಂದ್ಸಾರಿ ಕೂತ್ಕೊಂಡು ಯೋಚನೆ ಮಾಡಿ ಎಲ್ಲಿ ಎಡವಾಕತ್ತೀವಿ. ನಾವು ಅನ್ನ ತಿಂತಿರೋದು ಕರ್ನಾಟಕದಲ್ಲಿ, ಪ್ರತಿಫಲ ಕೊಡ್ತಿರೋದು ಮಹಾರಾಷ್ಟ್ರಕ್ಕೆ. ದಯವಿಟ್ಟು ಹಾಗಾಗೋದು ಬೇಡ ಅಂತ ಹೇಳಿ ವಿನಂತಿ ಮಾಡ್ಕೊಳ್ತಾ, ಬಹಳಷ್ಟು ಸಾರಿ ನಾವು ಸಬ್ ಆರ್ಡರ್ಗಳನ್ನು ಕೊಡುವಾಗಲೂ ಕೂಡ ಬೇರೆ ರಾಜ್ಯದವ್ರು ಕೊಡ್ತೀವಿ, ನಾವು ಬೇರೆ ರಾಜ್ಯದವ್ರು ಕೊಡ್ತೀವಿ. ಹಾಗಾಗೋದು ಬೇಡ. ನಮ್ಮ ಅಂತಮ್ಮ ಇನ್ನೊಬ್ರು ಯಾರು ಆ ವೃತ್ತಿಯಲ್ಲಿದ್ದಾರೆ, ಅವ್ರನ್ನ ಕೂಡ ಗಮನಿಸಿ ಅವ್ರಿಗೆ ಕೆಲಸ ಕೊಟ್ಟು ಅವರು ಕೂಡ ಬದುಕೋದಕ್ಕೆ ಒಂದು ಮಾರ್ಗದರ್ಶನ ಮಾರ್ಗ ಮಾರ್ಗವನ್ನು ಮಾಡಿಕೊಡೋಣ. ಸಹಕಾರ ಕೊಟ್ರೆ ಸರ್ಕಾರದಿಂದ ಬರುವಂತ ಎಲ್ಲಾ ಬೇಡಿಕೆಗಳನ್ನು ಈಡೇರಿಸ್ಕೊಳ್ಳೋದಕ್ಕೆ ಸಾಧ್ಯ ಇದೆ ಅನ್ನುವಂಥ ಮಾತನ್ನ ಹೇಳಿ ನನ್ನನ್ನು ಕೂಡ ಕರೆದು ಇಷ್ಟೊತ್ತು ಮಾತಾಡೋದಕ್ಕೆ ಅವಕಾಶ ಕೊಟ್ಟಿದ್ದೀರಿ, ಸನ್ಮಾನಿಸಿದ್ದೀರಿ. ತಮಗೆಲ್ಲರೂ ಕೂಡ ವಂದನೆಗಳನ್ನು ಸಲ್ಲಿಸಿ ನನ್ನ ಮಾತುಗಳನ್ನು ಕೂತ್ಕೊಳ್ತೇನೆ.
ಅಲ್ಲಿ ಫೋಟೋಗ್ರಾಫರ್ನ ಮೊದಲ ತಗೊಂಡ್ರು. ಅವ್ರ್ಗ ಈಗ ಈಗ ಮೊದಲು ನಮ್ಮ ಕಾರ್ಮಿಕ ಇಲಾಖೆ ಒಳಗೆ ಅವ್ರು ರಿಜಿಸ್ಟ್ರೇಷನ್ ಆಗ್ಬೇಕು. ಮೊದಲು ಅವ್ರಿಗೆ ಅರ್ಹತೆಗಳು ಏನಿದಾವ ಅಂತಂದ್ರೆ, ಮೊದಲು ಕಾರಣ ಕರ್ನಾಟಕ ರಾಜ್ಯದ ನಿವಾಸಿ ಆಗಿರ್ಬೇಕು ಅವರು. ಅವ್ರ ವಯೋಮಿತಿ ಹದಿನೆಂಟರಿಂದ ಅರವತ್ತು ವರ್ಷ ಇರಬೇಕು. ಯಾವುದೇ ರೀತಿ ಆದಾಯ ತೆರಿಗೆ ಪಾವತಿದಾರರಾಗಿರಬಾರ್ದು. ಯಾವುದೇ ರೀತಿ E S I, P F ಸೌಲಭ್ಯನ ಹೊಂದಿರಬಾರ್ದು ಅವರು. ಈ ರಿಜಿಸ್ಟ್ರೇಷನ್ ಮಾಡಿಸ್ಕೊಳ್ಬೇಕಾದ್ರೆ ಏನೇನು ದಾಖಲಾತಿಗಳು ಬೇಕಾ ಬೇಕಾಗತ್ತಂತಂದ್ರೆ, ಪಾಸ್ಪೋರ್ಟ್ ಸೈಜ್ ಫೋಟೋ ಬೇಕಾಗತ್ತೆ, ವಯಸ್ಸಿನ ಪ್ರಮಾಣ ಪತ್ರ, for example Aadhaar card, PAN card ಯಾವುದೇ ರೀತಿ, ಆಮೇಲೆ ಪಡಿತರ ಚೀಟಿ, ಬ್ಯಾಂಕ್ ಪಾಸ್ಬುಕ್, ಇವೆಲ್ಲ ಡಾಕ್ಯುಮೆಂಟ್ಸ್ ಅವ್ರು ತಂದು ಕೊಟ್ಟರೆ ನಮ್ಮ ಆಫೀಸ್ ಒಳಗೆ ನಾವು ರಿಜಿಸ್ಟ್ರೇಷನ್ ಮಾಡಿಕೊಡ್ತೇವೆ. ಇವ್ರಿಗೆ ಈ ಯೋಜನೆ ಅಡಿ ಒಳಗೆ ನಮ್ಮಲ್ಲಿ ಸಾಕಷ್ಟು ಪರಿಹಾರಗಳದಾವ. ಏನಂತಂದ್ರೆ ಅಪಘಾತ ಪರಿಹಾರ ಸೌಲಭ್ಯ. ನಾಮಿನಿ ಯಾರಾಗಿರ್ತಾರಲ್ಲ ಅವರು, ಅವ್ರಿಗೆ ಒಂದು ಲಕ್ಷ ಪರಿಹಾರ ಸಿಗುತ್ತೆ. ಆಮೇಲೆ ನೆಕ್ಸ್ಟ್ ಏನಾದರೂ ಭಾಗಶಃ ದುರ್ಬಲತೆ, ಡಿಸೆಬಿಲಿಟಿ ಏನಾದರೂ ಆಗಿದ್ರೆ ಅವ್ರಿಗೆ ಶೇಕಡಾವಾರು ಆಧಾರದ ಮೇಲೆ ಒಂದು ಲಕ್ಷ ಪರಿಹಾರ ಕೊಡ್ತಾರೆ. ನೆಕ್ಸ್ಟ್ ಆಸ್ಪತ್ರೆ ಖರ್ಚಾಗಿದ್ರೆ ಒಂದು ಐವತ್ತು ಸಾವಿರ ತನಕನೂ ಕೊಡ್ತಾರೆ. ಸಹಜ ಮರಣ ಅಥವಾ ಅವ್ರದ ಏನಾದರೂ ನಾರ್ಮಲ್ ಡೆತ್ ಆಗಿದ್ರೆ ಅವ್ರಿಗೆ ಅಂತ್ಯಕ್ರಿಯೆ ವೆಚ್ಚ ಸಿಗುತ್ತೆ. ಎಷ್ಟಂತಂದ್ರೆ ಹತ್ತು ಸಾವಿರ ಧನ ಸಹಾಯ ಸಿಗುತ್ತೆ.